ನಿರ್ದೇಶನ ಮಾಡ್ತಾ ಇದ್ದೀರಾ.
Thank you sir.
ಟೀಸರ್ಗೆ ಇಷ್ಟು ಬುರುಡೆಗಳನ್ನ, ಅಸ್ಥಿಪಂಜರಗಳನ್ನ ಬಳಸಿದ್ದೀರಾ ಅಂದ್ರೆ ಇನ್ನು ಸಿನಿಮಾದಲ್ಲಿ ಎಷ್ಟು ಬಳಸ್ತಿದ್ದೀರಾ ಅಂತ, ಅದೆಲ್ಲ ರಿಯಲ್ ಹೇಗೆ ಅಂತ?
ಸರ್, ಸಿನಿಮಾದಲ್ಲಿ ಇದೇನು ನೋಡಿದಿರಲ್ಲ ಸರ್, ಇದು ಬರೀ ಟೀಸರ್ ಅಷ್ಟೇ. ಸಿನಿಮಾ ಬೇರೆ ಲೆವೆಲ್ಗೆ ಇರುತ್ತೆ, ಇನ್ನು ಇದಕ್ಕಿಂತ ಜಾಸ್ತಿ ಎಲಿವೇಶನೇ ಇರುತ್ತೆ. ಬಟ್ ಆ ಥರ ಇರುತ್ತೆ ಅಂತ ತೋರ್ಸೋದಕ್ಕೊಂದು ಗ್ಲಿಮ್ಸ್ ಅಷ್ಟೇ. ಆ, ವಿಶ್ವಾಸ್ ಸರ್ ಹೇಳಿದ್ರು ಒಂದು ಕಾನ್ಸೆಪ್ಟ್ ಟೀಸರ್ ಮಾಡಿ ಅಂತ, ಅದಕ್ಕೇನೆ ಇದು ಮಾಡಿ ಈ ಥರ ಒಂದು ಕತೆ, ನಮ್ಮ ಕತೆ ಈ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಜೊತೆಗೆ ಆ, ಹೊಸ ವರ್ಷಕ್ಕೆ ಗಣೇಶ್ ಸರ್ ಅಭಿಮಾನಿಗಳು ತುಂಬ ಕಾಯ್ತಾ ಇದ್ರು, ಆ, ಅದಕ್ಕೋಸ್ಕರ ಇದನ್ನ ರೆಡಿ ಮಾಡಿ ಬಿಟ್ಟಿದ್ದು. ಬಟ್ ಜನ ಎಂಜಾಯ್ ಮಾಡ್ತಾರೆ ಸರ್ ಇದನ್ನ. ನೀವು ಹೇಳ್ದಂಗೆ ಬುರುಡೆಗಳು ಜಾಸ್ತಿನೇ ಇರುತ್ತೆ ತುಂಬ. ಅಂದ್ರೆ ಸರ್, ಈ ಒನ್ ಆ್ಯಂಡ್ ಹಾಫ್ ಇಯರಲ್ಲಿ ಒಂದೊಂದು ಚಿಕ್ಕ ಚಿಕ್ಕ ಪಾಯಿಂಟು, ಅಂದ್ರೆ ಒಂದು ಟ್ಯಾಟು ಯಾಕಿರುತ್ತೆ, ಅವ್ರು ಯಾಕೆ ಅಚ್ಚೆ ಉಳಿಸ್ಕೊಂಡಿರ್ತಾರೆ, ಅವ್ರು ಯಾವ ಥರ ಮಾತಾಡ್ತಾರೆ, ಆ ಥರದ್ದು. ಅಂದ್ರೆ ಈ ಸಿನಿಮಾದಲ್ಲಿ ಗಣೇಶ್ ಸರ್ ಅವ್ರ ಕ್ಯಾರೆಕ್ಟರ್ ಜೊತೆ ಅವ್ರ ಜೊತೆ ಸುತ್ತುತ್ತಲ್ಲ, ಆ ಥರದ ಕ್ಯಾರೆಕ್ಟರ್ಗಳು ತುಂಬ ಇರುತ್ತೆ. ಗಣೇಶ್ ಸರ್ ಜೊತೆ ಮಿಂಗಲ್ ಆಗೋ ಥರ ತುಂಬ ಇದೆ. ಆ ಎಲ್ಲಾನು ಅದೇ ಥರ ರಿಸರ್ಚ್ ಮಾಡಿ ಮಾಡಿದ್ವಿ. ಅದಕ್ಕೋಸ್ಕರ ಟೈಮ್ ತೊಗೊಂಡಿದ್ದೀವಿ. ಅದು ಗಣೇಶ್ ಸರ್ಗೂ ಗೊತ್ತು. ಗಣೇಶ್ ಸರ್ ಪ್ರತಿಯೊಂದು ಸತಿ ಹೇಳೋರು, ಇದನ್ನ ಚೆನ್ನಾಗಿ ಬಂದಿದೆ, ಈ ಪಾಯಿಂಟ್ನ ಹಿಂಗೆ ಮಾಡ್ಬೋದು ಮಾಡ್ಬೋದು ಅಂತ. ಸೊ ಅದನ್ನೆಲ್ಲ ಕುತ್ಕೊಂಡು ರೀವರ್ಕ್ ಮಾಡಿ ಮಾಡಿರೋದಕ್ಕೆ ಇಷ್ಟೊಂದು ರಿಸರ್ಚ್. ಆ ಥರ ವಿಚಾರ ತುಂಬ ಇದೆ ಸರ್, ಇದ್ರಲ್ಲಿ ವರ್ಕೌಟ್ ಮಾಡಿದ್ದೀವಿ. ಆಮೇಲೆ ಒಂದೊಂದೇ ಒಂದೊಂದೇ ಸೀನ್ ಬೈ ಸೀನ್ ಅದನ್ನ ನಮ್ಮ ಸಿನಿಮಾದಲ್ಲಿ ಹೋಗ್ತಾ ಇರುತ್ತೆ ಸರ್. ರಿಸರ್ಚ್ ಮಾಡಿರೋ ವಿಷಯನೇ, ನಮಗೆ ಗೊತ್ತಿರೋ ವಿಷಯ, ನಾವು ಅದನ್ನ ಸುಮ್ಮನೆ ತಾತ್ಸಾರ ಮಾಡಿರ್ತೀವಿ, ಅದನ್ನ ಇದ್ರಲ್ಲಿ ತುಂಬ ಬ್ರೈಟಾಗಿ ಗೊತ್ತಾಗುತ್ತೆ ಸರ್. ಆ, ಅದನ್ನು ನೀವು ನೋಡ್ತೀರಾ ಸರ್. ಅಂದ್ರೆ ಈಗ ಫ್ಯಾನ್ಸ್ಗೆ ಏನೇನ್ ಬೇಕೋ ಅದೆಲ್ಲ ನನ್ನ ಡ್ಯಾನ್ಸಿಂದ, ಸರ್ದ ರೊಮ್ಯಾನ್ಸಿಂದ ಎಲ್ಲ ಮಿಕ್ಸ್ ಮಾಡಿ ಇದರಲ್ಲಿ ಈ ಸಾಂಗ್, ಈ ಸಿನಿಮಾದಲ್ಲಿ ಒಂದೊಳ್ಳೆ ಕಂಟೆಂಟ್ ಬರುತ್ತೆ ಸರ್.
ಒಳ್ಳೆ ಡ್ಯೂಯೆಟ್ ಸಾಂಗ್ ಇದು.
ಫೈವ್ ಹಂಡ್ರೆಡ್ ಇಯರ್ಸ್ ಬ್ಯಾಕಿಂದ ನಡೆಯುವಂಥ ಕತೆ ಸರ್. ಬಟ್ ಇದು ತುಂಬ ಇನ್ಸ್ಪೈರ್ ಆಗಿರೋ ಸ್ಟೋರಿನೇ. ನಮ್ಗೆ ಹೋಗ್ತಾ ಹೋಗ್ತಾ ಇದು ಗೊತ್ತಾಗುತ್ತೆ ಸರ್. ನಾನು ನಿಧಾನಕ್ಕೆ ಒಂದೊಂದೇ ಒಂದೊಂದೇ ನಿಮಗೆ ಬಿಟ್ಕೊಡ್ತೀನಿ ಸರ್.
ಧನು ಧನು ಸರ್, ಈಗ ಪರ್ಟಿಕ್ಯುಲರ್ ಆಗಿ ಗಣೇಶ್ ಸರ್ನ ಆ, ಬೇರೆ ಪಾತ್ರಗಳಲ್ಲಿ ನೋಡಿರುವಂಥದ್ದು ಎಲ್ರಿಗೂ ಗೊತ್ತಿದೆ. ಇಷ್ಟು ವರ್ಷದ ಅವ್ರ ಜರ್ನಿಯಲ್ಲಿ ಅವರ ಯಾವ ಪಾತ್ರ ನಿಮಗೆ ಆ, ಅಂದ್ರೆ ಒಂದು ರೀತಿ ಟ್ರಿಗರ್ ಮಾಡ್ತು, ಗಣೇಶರ ಹತ್ರ ಇಂಥದ್ದೊಂದು ಕ್ಯಾರೆಕ್ಟರ್ ಮಾಡಬೇಕು ಅನ್ನುವಂಥದ್ದು? ಸೊ ಅವ್ರ ಫ್ಯಾನ್ಸ್ ಇದನ್ನ ಹೆಂಗ್ ಡೈಜೆಸ್ಟ್ ಮಾಡ್ಕೋಬಹುದು ಅನ್ನುವಂಥದ್ದು ನೆಕ್ಸ್ಟ್.
ನನಗೆ ಹುಡುಗಾಟ ಸಿನಿಮಾಯಿಂದ ನಾನು ಗಣೇಶ್ ಸರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ, ಅದಕ್ಕೆ ಮುಂಚೆಯಿಂದನೂ ಪರಿಚಯ. ಬಟ್ ಅವರು ಆನ್ ಸ್ಕ್ರೀನಲ್ಲಿ ಏನಿರ್ತಾರೋ ಅದೇ ಥರ ಆಫ್ ಸ್ಕ್ರೀನಲ್ಲೂ ಅಷ್ಟೇ ಎಲ್ಲರನ್ನೂ ಎಂಜಾಯ್ ಮಾಡಿಬಿಟ್ಟು, ಆ ಸಿನಿಮಾ ಅಂತ ಬಂದಾಗ, ಶೂಟಿಂಗ್ ಅಂತ ಬಂದಾಗ ಅಷ್ಟೇ ಅದನ್ನು ತುಂಬ ಸೀರಿಯಸ್ ಆಗಿ ತೊಗೊಂಡು ಮಾಡ್ತಾರೆ. ನನಗೆ ಅವಾಗಿಂದ ಒಂದು ಮನಸ್ಸಲ್ಲಿತ್ತು, ಗಣೇಶ್ ಸರ್ನ ಈ ಥರನೂ ನೋಡ್ಬೋದಲ್ಲ, ಎಲ್ಲರೂ ನಗಿಸ್ತಾರೆ, but at that same time ಅವ್ರು ಸೀರಿಯಸ್ ಆಗು ಇರ್ತಾರೆ. ಪ್ರತಿಯೊಂದು ಶಾರ್ಟನ್ನು ತುಂಬ ಸೀರಿಯಸ್ ಆಗಿ ಮಾಡಿ ಮತ್ತೆ ಎಂಜಾಯ್ ಮಾಡ್ತಾರೆ. ಅದನ್ನು ನಾನು ತೋರಿಸ್ಬೇಕು ಅಂತ ಒಂದು ನನಗೆ ಟ್ರಿಗರ್ ಮಾಡಿದ್ದು ಅವಾಗಿಂದಾನೇ ಮಾಡಿತ್ತು ಸರ್.